ಇದು ಕೆಲ ಮನುಷ್ಯರ ಬಲವಂತದ ಸುಖ, ಇದು ಈ ಮನುಷ್ಯರ ನಿಜ ಸುಖ. ಇದನ್ನ ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ? ಈಗ ಕೆಲವರು ಪ್ರಶ್ನೆ ಇರುತ್ತೆ, ಕೆಲವರು ಕಮೆಂಟ್ ಇರುತ್ತೆ. ಏನಂತ, ನಮ್ಗವ್ರು ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಆದ್ರೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿ ಮಾಡಿ ಸಾಕಾಯ್ತು, ಆದ್ರೆ ಅವ್ರಿಗೇನು ತೊಂದರೆ ಆಗಿಲ್ಲ, ಚೆನ್ನಾಗಿದ್ದಾರೆ. ನೀವು ನೋಡಿದ್ರೆ ಹೇಳ್ತೀರಾ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ. ಅವ್ರಿಗೆಲ್ಲ ಶಿಕ್ಷೆ ಆಗತ್ತೆ, ಅವರೆಲ್ಲ ಚೆನ್ನಾಗಿದ್ದಾರಲ್ಲ, ಯಾವಾಗ ಶಿಕ್ಷೆ ಆಗುತ್ತೆ ಹೇಳಿ ಅಂತ. ಮನುಷ್ಯ ತನ್ನನ್ನ ತಾನು ಮರ್ತಿರ್ತಕ್ಕಂಥ ಸ್ಥಿತಿಗೆ ಯಾರನ್ನ ದೂಷಿಸ್ಬೇಕು, ಯಾರನ್ನ ದೋಷಿಸ್ಬೇಕು, ಯಾರನ್ನ ಕಾರಣಕರ್ತರನ್ನಾಗಿ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ತಾನು ಅಂದುಕೊಂಡಿದ್ದೆಲ್ಲ ನಡಿಬೇಕು, ತಾನು ಇನ್ನೊಬ್ಬರಿಗೆ ಕೆಟ್ಟದ್ದಾಗ್ಲಿ ಅಂದ್ರೆ ಆಗ್ಬೇಕು, ಒಬ್ಬರಿಗೆ ಒಳ್ಳೇದಾಗ್ಲಿ ಅಂದ್ರೆ ಆಗ್ಬೇಕಂದ್ರೆ ನೀವು ಸಿದ್ಧಿಯನ್ನ ಪಡಿಬೇಕು, ಶಕ್ತಿಯನ್ನ ಪಡಿಬೇಕು. ಆಗ ಮಾತ್ರ ನೀವು ಅಂದ್ಕೊಂಡ್ರೆ ಅವ್ನಿಗೆ ಹಾಳಾಗ್ಲಿ ಅಂದ್ರೆ ಆಗತ್ತೆ, ನಿಮ್ಮ ಪುಣ್ಯ ಖರ್ಚಾಗತ್ತೆ, ಅವನಿಗೆ ಕಾಲು ಕೈ ಕೈ ಕಾಲು ಮುರಿದೋಗುತ್ತೆ, ಅವನಿಗೆ ನಿಮ್ಗೆ ತೊಂದರೆ ಕೊಟ್ಟಿರ್ತಾರಲ್ವ. ನೀವು ನಿಮ್ಮ ಆತ್ಮದಲ್ಲಿ ಶಕ್ತಿ ಬಲವಿಲ್ಲದೆ ಅವ್ರು ಯಾವ್ದೋ ಪೂರ್ವ ಜನ್ಮದಲ್ಲಿ ಯಾವ್ದೋ ಒಂದು ಪುಣ್ಯ ತಂದಿರ್ತಾರೆ ಅಂತ ಇಟ್ಕೊಳ್ಳಿ, ಅದು ಕಳೆಯವರೆಗೂ ಅವ್ರು ನೀವು ಕಾಯ್ಬೇಕು. ನೀವು ಕಾಯ್ಬೇಕು ಅಂದ್ರೆ ಅವ್ರ ಕರ್ಮನ ನೋಡ್ತಾ ಕೂರೋದಕ್ಕೆ ನಿಮ್ಗೆ ಆಯಸ್ಸು ಇರೋದಿಲ್ಲ, ನಿಮ್ ಕರ್ಮಾನುಸಾರ ನಿಮ್ ಜೀವನ ನಡೆಯುತ್ತೆ. ಹಾಗಾಗಿ ನೀವು ಬಯಸಿದಂತೆ ಅವ್ರಿಗೆ ತೊಂದರೆ ಆಗ್ಲಿ ನೋವಾಗ್ಲಿ ಅವ್ರಿಗೆ ಆಗ್ತಾ ಇಲ್ಲ, ಅವ್ರಿಗೆ ಯಾವಾಗ ನೋವಾಗುತ್ತೆ ಅಂತ ಕೇಳ್ತಕ್ಕಂಥದ್ದು ಇದು ಗಹನವಾದಂತಹ ಜ್ಞಾನದ ಕೊರತೆಯ ಅಂಶ. ನೀವು ಅಂದ್ಕೊಂಡಂತೆ ಒಬ್ರಿಗೆ ತೊಂದರೆ ಆಗ್ಬಿಡುತ್ತೆ ಅಂದ್ರೆ ನೀವು ತಪ್ಪಿರ್ತೀರ ಅನ್ಕೊಳ್ಳಿ. ಈಗ ನೀವು ಅಂದದ್ದು ಅವರಿಗೆ ತೊಂದರೆ ಆಯ್ತು, ನಿಮಗೆ ಕೊನೆಗೆ ಗೊತ್ತಾಯ್ತು, ಓ ನಾನು ಅನ್ಕೊಂಡಿದ್ದು ತಪ್ಪಾಯ್ತು, ಹಾಗಾಗ್ಬಾರ್ದಿತ್ತಂತ. ಆಗ ನೀವು ಪಶ್ಚಾತ್ತಾಪ ಪಟ್ಟರು ಕೈಕಾಲು ಏನಾದ್ರು ಮುರಿದೋಗಿದ್ರೆ ತರ್ಲಿಕ್ಕಾಗೋದಿಲ್ಲ. ಆಗೇನ್ ಮಾಡ್ತೀರಾ? ಯಾವುದೇ ಕಾರ್ಯವನ್ನಾದ್ರೂ ಕೂಡ ಸಹನೆಯಿಂದ ತಾಳ್ಮೆಯಿಂದ ಕಾಯ್ತಕ್ಕಂಥದ್ದಿರ್ಬೇಕು. ಅಜ್ಞಾನದ ಕಾರಣ ಈ ರೀತಿಯಾದಂಥ ವಿಷಯಗಳು ಬರುತ್ತೆ. ಇಷ್ಟಂತೂ ಸತ್ಯ, ಯಾರು ಒಳ್ಳೇದ್ ಮಾಡ್ತಾರೆ ಅವ್ರಿಗೆ ಒಳ್ಳಿತು ಫಲ, ಕೆಟ್ಟದ್ ಮಾಡ್ತಾರೆ ಕೆಟ್ಟ ಫಲ. ಇಂದು ನಾಳೆನ ಈ ಜನ್ಮಕ್ಕೆ ಮುಂದಿನ ಜನ್ಮಕ್ಕೂ, ಮುಂದಿನ ಜನ್ಮದ ಯಾರು ಕಂಡಾರೆ ಈ ಜನ್ಮದಲ್ಲಿ ಆಗ್ಬೇಕು. ನೀವು ಅಂದ್ಕೊಂಡಂತೆ ಆಗುವಂತ ಋಷಿ ಮುನಿ ಸ್ಥಾನವನ್ನು ಪಡೀರಿ. ಆಗ ಮಳೆ ಬರಲಿ ಅಂತ ಮಂತ್ರ ಹೇಳಿ ಮಳೆ ಬರುತ್ತೆ, ಬೆಂಕಿ ಬರಲಿ ಅಂತ ಮಂತ್ರ ಹೇಳಿ ಬೆಂಕಿ ಬರುತ್ತೆ, ಗಾಳಿ ಬೀಸ್ಲಿ ಅಂತ ಮಂತ್ರ ಹೇಳಿ ಗಾಳಿ ಬರುತ್ತೆ. ನಾನು ಚಿಕ್ಕವನಾಗ್ಬೇಕಂತ ಅಣಿಮಾ ಸಿದ್ಧಿಯನ್ನ ಕಲೀರಿ, ಸಿದ್ಧಿ ಪಡೆಯಿರಿ, ಸಣ್ಣನಾಗಿ. ನಾನು ಪರ್ವತಾಕಾರವಾಗಿ ಬೆಳಿಬೇಕು ಅಂತ ಸಿದ್ಧಿಯನ್ನು ಪಡೆಯಿರಿ. ಆದ್ರೆ ನಾನು ಒಂದೇ ಜಾಗದಲ್ಲಿದ್ದು ಹಲವು ಜಾಗದಲ್ಲಿ ಉಪಸ್ಥಿತವಿರಬೇಕು ಅಂತ ಶಕ್ತಿಯನ್ನು ಪಡೆಯಿರಿ. ಆಗ ನಿಮ್ಮ ಮಾತು ನಡೀತು. ಆಗ ಅವನಿಗೆ ಕಾಲು ಮುರಿದೋಗ್ಲಿ ಅನ್ನಿ, ಅವನಿಗೆ ಮುರಿದೋಗುತ್ತೆ, ನಿಮ್ ಪುಣ್ಯ ಖರ್ಚಾಗುತ್ತೆ.
ಇಲ್ಲಿ ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಅಂದ್ಕೊಂಡಿದ್ದೇ ನಡೀಬೇಕು, ನೀವು ಪ್ರಾರ್ಥನೆ ಮಾಡಿದ ತಕ್ಷಣನೇ ಇನ್ನೊಬ್ರಿಗೆ ತೊಂದರೆ ಆಗ್ಬೇಕಂತ ನೀವು ನೆನಪಿರ್ಲಿ. ನೀವು ಭಗವಂತನ ಮಕ್ಳಾಗೆ, ಅವ್ರು ತೊಂದರೆ ಕೊಟ್ಟವರು ಕೂಡ ಭಗವಂತನ ಮಕ್ಳೇ, ಎಲ್ಲ ಲೆಕ್ಕಾಚಾರ. ಅದಕ್ ಮೀರಿ ಏನ್ ನೀವು ಕೇಳಿದ ತಕ್ಷಣನೇ ಆಗ್ಬೇಕನ್ನೋದೇನಿದೆ? ತೊಂದರೆ ಮಾಡಿದವ್ರು ಹಿಂದಲ್ಲ ನಾಳೆ ನೀವು ಕೇಳ್ದೋದ್ರೂ ಅನುಭವಿಸ್ತಾರೆ. ದಂಡಂ ದಶಗುಣಂಭವೆ, ಅದಂತೂ ಯಾವ ಕಾರಣಕ್ಕೂ ತಪ್ಪೋದಿಲ್ಲ. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋದಾದ್ರೆ, ಯಾರ್ದು ಬಲವಂತದ ಸುಖ, ಯಾರ್ದು ಶುಭ ಸುಖ ಅಂತ ನಾವು ತಿಳಿಬೇಕು. ಇಲ್ಲಿ ನಾನು ಈಗಾಗಲೇ ಹೇಳ್ದಾಗೆ ನೀವು ಹೇಳ್ದಂತೆ ಅವ್ರಿಗೆ ತೊಂದರೆ ಆಗೋದಿಲ್ಲ ಅಂತಾರಲ್ಲ, ಆ ತರದ ಮನಸ್ಥಿತಿಗೆ ಇದು ನೀವು ಈಗ ಕೇಳ್ತಕ್ಕಂಥ ವಿಷಯನ ಅವಲೋಕನ ಮಾಡಿ. ಈಗ ಒಬ್ಬ ವ್ಯಕ್ತಿ ಇರ್ತಾರೆ ಅಥವಾ ಹಲವು ಒಂದು ಕುಟುಂಬಗಳಿರ್ತಾವೆ, ಲಕ್ಷಾಂತರ ಜನರಲ್ಲಿ ಒಂದು ತೊಂಬತ್ತು ಸಾವಿರ ಜನ ತಗೊಳ್ಬೇಕಾದ್ರು ಉದಾಹರಣೆಗೆ, ಅವರೆಲ್ಲ ಕಲುಷಿತ ಕಾರ್ಯನೇ ಮಾಡ್ತಾರೆ. ಅಂದ್ರೆ ಮೋಸ ಮಾಡ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ, ಇನ್ನೊಬ್ರ ಹಕ್ಕನ್ನ ಕಿತ್ಕೋತಾರೆ, ಆಸ್ತಿಯನ್ನ ಕಿತ್ಕೋತಾರೆ, ಹಣ ಕಿತ್ಕೋತಾರೆ, ಒಡವೆ ಕಿತ್ಕೋತಾರೆ, ಅವಕಾಶಗಳನ್ನ ಕಿತ್ಕೋತಾರೆ, ಬೇರೆಯವರನ್ನ ಬಳಸ್ಕೋತಾರೆ, ಇದರಿಂದ ಸಂಪಾದನೆಯನ್ನ ಮಾಡ್ತಾರೆ. ಅವ್ರು ಕೆಟ್ಟವ್ರೆ ತೊಂಬತ್ತು ಪ್ರತಿಶತ ಜನ. ಆದ್ರೆ ಆಗ ಅವರು ಆ ಹಣದಿಂದ, ಅನುಕೂಲದಿಂದ ಪ್ರಾಪರ್ಟಿ ತಗೋತಾರೆ, ವಾಹನ ತಗೋತಾರೆ. ಆ ಹೆಣ್ಮಕ್ಳಾದ್ರೆ ಕಣ್ಕಂಡ್ ಗಂಡ್ಮಕ್ಳು ನೋಡ್ತಾರೆ, ಗಂಡ್ಮಕ್ಳಾದ್ರೆ ಕಣ್ಕಂಡ್ ಹೆಣ್ಮಕ್ಳು ನೋಡ್ತಾರೆ, ಜೋಗ್ ಹೋಗ್ತಾರೆ, ಪಾಲ್ಸ್ಗೆ ಹೋಗ್ತಾರೆ, ಪ್ರವಾಸ ಹೋಗ್ತಾರೆ, ಅಲ್ಲಿ ತಿರುಗ್ತಾರೆ, ಇಲ್ಲಿ ತಿರುಗ್ತಾರೆ, ಹೋಟೆಲ್ಗೆ ಹೋಗ್ತಾರೆ, ಬಿಲ್ಡಿಂಗ್ ಕಟ್ತಾರೆ, ಹಣ ತಗೋತಾರೆ, ಜಮೀನ್ ಖರ್ಚು ಖರೀದಿ ಮಾಡ್ತಾರೆ, ಜನನ ಖರೀದಿ ಮಾಡ್ತಾರೆ, ಅಧಿಕಾರನ ಬಳಕೆ ಮಾಡ್ತಾರೆ. ಇದೆಲ್ಲ ಯಾವುದು ನಿಮ್ಮ ಪ್ರಕಾರ ಅವರಿಗೆ ಸುಖ ಬಂದಿದೆ ಅಂತ, ಅವ್ರು ಇನ್ನೂ ಚೆನ್ನಾಗಿದ್ದಾರೆ ನಿಮ್ ಪ್ರಕಾರ, ಅವ್ರು ಚೆನ್ನಾಗಿದ್ದಾರ? ತೊಂಬತ್ತು ಪ್ರತಿಶತ ಜನ ಅನ್ಯಾಯದ ಹಣ ಸಂಪಾದನೆ ಮಾಡ್ತಿದ್ದಾರೆ, ಇನ್ನೊಬ್ಬರ ಹಕ್ಕನ್ನ ಕಿತ್ಕೋತಿದ್ದಾರೆ, ಇನ್ನೊಬ್ರಿಗೆ ಕಣ್ಣೀರ್ ಸುರಿಸಿದ್ದಾರೆ, ಇನ್ನೊಬ್ರಿಗೆ ವ್ಯಥೆ ಉಂಟು ಮಾಡ್ತಿದ್ದಾರೆ, ಒಬ್ಬರ ಅನ್ನ ಆಹಾರವನ್ನು ಕಿತ್ಕೋತಿದ್ದಾರೆ, ಒಬ್ಬರ ನೆರಳನ್ನು ಕಿತ್ಕೋತಿದ್ದಾರೆ, ಒಬ್ರ ನೆಮ್ಮದಿನ ಕಿತ್ಕೋತಿದ್ದಾರೆ, ಒಂದು ಕುಟುಂಬದ ಸ್ಥಿತಿಯನ್ನ ನುಂಗ್ತಿದ್ದಾರೆ. ಆದ್ರೂ ಅವರು ಅವ್ರ ಹತ್ರ ದೊಡ್ಡ ದೊಡ್ಡ ವಾಹನಗಳಿದ್ದ, ಚಿಕ್ಕ ವಾಹನಗಳಿದೆ, ಅನುಕೂಲ ಇದೆ, ಹಣ ಇದೆ, ಒಡವೆ ಇದೆ, ವಸ್ತು ಇದೆ, ಹೆಣ್ಣಿದೆ, ಗಂಡಿದೆ, ರಾಜಕೀಯ ಬಲ ಇದೆ, ರೌಡಿಗಳ ಬಲ ಇದೆ, ಜನಗಳ ಬಲ ಇದೆ, ಹಣ ಇದ್ದವ್ರ ಹತ್ರ ಜೇನು ನೊಣದಂತೆ ಮುತ್ಕೋತಾರೆ ಜನ, ಎಲ್ಲ ಇದೆ. ಇದು ಸುಖಾನ ಹೇಳಿ ನೋಡೋಣ. ಕರ್ಮಣ್ಯವಾಧಿಕಾರಸ್ಯ ಮಾಫಲೇಶು ಕದಾಚನ. ಅಂದ್ರೆ ಕರ್ಮವನ್ನ ನೀನ್ ನೀನ್ ಮಾಡು, ಫಲ ನಾನು ಕೊಡ್ತೀನಿ ಅಂತಿದ್ದಾಗ ಅವನು ಏನೋ ಕರ್ಮವನ್ನ ಮಾಡಿ ಏನೋ ಒಂದು ಸಂಪಾದನೆ ಮಾಡ್ಕೊಂಡಿದ್ದ. ಅವನು ಒಳಿತು ಸಂಪಾದನೆಯೇ, ಒಳಿತು ಸಂಪಾದನೆಗೆ ಒಳ್ಳೆ ಫಲ, ಕೆಟ್ಟ ಸಂಪಾದನೆಗೆ ಕೆಟ್ಟ ಫಲ.
ನಿಮ್ಮ ಪ್ರಕಾರ ಅವನಷ್ಟೊಂದು ದುಷ್ಟ ಕಾರ್ಯವನ್ನು ಮಾಡ್ತಾ ಇದ್ದಾನೆ ಅಂತ ಸಂದರ್ಭ ನಿಮ್ಗೆ ತಂತ್ರ ಮಂತ್ರವನ್ನು ಮಾಡಿಸಿರ್ತಾನೆ ಅಂತ ಇಟ್ಕೊಳ್ಳೋಣ, ಅಥವಾ ನಿಮ್ಗೆ ಹಾನಿ ಮಾಡಿದ್ದಾನೆ ಅಂತ ಇಟ್ಕೊಳ್ಳೋಣ. ಈಗ ನಿಮ್ಮ ಹಾನಿಯನ್ನ ಅವನು ಅನುಭವಿಸ್ಬೇಕಂದ್ರೆ ನಿಮಗ್ ತೊಂದರೆ ಉಂಟು ಮಾಡಿದ್ನಲ್ಲ ಅದೇ ಪೊಸಿಷನ್ ಅಲ್ಲಿ ಇರ್ಬೇಕು. ಅವನೇನ್ ಮಾಡ್ತಾನೆ, ನಿಮ್ಮೊಬ್ರಿಗೆ ಹಾನಿ ಮಾಡೋದಿಲ್ಲ, ಆ ಕಡೆ ಇದ್ದವ್ರದ್ದು ಅವ್ರದ್ದು ಆಸ್ತಿ ಕಿತ್ಕೋತಾನೆ, ಈ ಕಡೆ ಇದ್ರೆ ಇವ್ರದ್ದು ಒಡವೆ ಕಿತ್ಕೋತಾನೆ, ಆ ಕಡೆ ಇದ್ರೆ ಆ ಹೆಣ್ಮಕ್ಳನ್ನು ಆ ಲೂಟಿ ಮಾಡ್ತಾನೆ, ಈ ಕಡೆ ಇದ್ರೆ ಇನ್ನೊಂದು ಜನ ಜಾಗನೂ ಲೂಟಿ ಮಾಡ್ತಾನೆ, ಎಲ್ಲ ಕಡೆ ತಗೋತಿದ್ದಾನೆ. ಆಗ ಅವನದೇನಾಯ್ತು, ಕುಕರ್ಮ ಜಾಸ್ತಿ ಆಯ್ತು. ಅದೇನೋ ನೀವು ಕೇಳೋದಕ್ಕೆ ಸ್ವಲ್ಪ ಶಿಕ್ಷೆಯನ್ನು ಕೊಟ್ಬಿಡ್ತಾನೆ ಭಗವಂತ. ಇನ್ನೊಬ್ರಿಗೆಲ್ಲ ತೊಂದರೆ ಕೊಟ್ಟಿರ್ತಾರಲ್ಲ ಅವ್ರದ್ದೆಲ್ಲ ಲೆಕ್ಕ ಮಾಡೋದ್ ಬೇಡವಾ? ಎಷ್ಟು ನೀನು ಸಂಗ್ರಹ ಮಾಡಕ್ಕಾಗತ್ತೆ ಸಂಗ್ರಹ ಮಾಡ್ಕೊ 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 ಮಾಡ್ಕೊಂಡ್ ಕೊಡ್ತಾನೆ. ಅವನು ಸಂಗ್ರಹ ಮಾಡ್ತಾನ್ ಮಾಡ್ತಾನ್, ತುಂಬ್ತಾನ್ ತುಂಬ್ತಾನ್, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾನ್, ದೊಡ್ಡ ದೊಡ್ಡ ವೆಹಿಕಲ್ ತಗೋತಾನ್, ವಿಮಾನ ತಗೋತಾನ್, ನಿಲ್ದಾಣ ತಗೋತಾನ್, ಕಾಂಟ್ರಾಕ್ಟ್ ತಗೋತಾನ್, ರೋಡಿನ ಕಾಂಟ್ರಾಕ್ಟ್, ಏನವ ಅವ್ರವ್ರ ಶಕ್ತಿಗನುಸಾರವಾಗಿ ಮಾಡ್ಕೋತಾರೆ ಅಂತ ಇಟ್ಕೊ. ಅವನಿಗೆ ಗುಣ ಆಗೋದು ರೋಗ ಬಂತು, ಅವ್ನು ನಿಮ್ ಕೈ ಕಾಣಿಸೋದೇ ಇಲ್ಲ, ದೊಡ್ಡ ಬಿಲ್ಡಿಂಗ್ ಒಳಗಡೆ ಇರ್ತಾನೆ. ಅವನಿಗೆ ಗುಣ ಆಗೋದು ರೋಗ ಬಂತು, ಔಷಧಿ ತಗೊಂಡ್ರು ಗುಣ ಆಗೋದಿಲ್ಲ, ಹಾಸಿಗೆ ಮೇಲೆ ಮಲ್ಗಕ್ಕಾಗಲ್ಲ, ನೆಲದಲ್ಲಿ ಕೂತ್ಕೋಬೇಕು. ಜನರ ಹತ್ರ ಹೋದ್ರೆ ಕಿರ್ಚಾಡ್ತಾನೆ, ನೆಗೆಟಿವಿಟಿ ತುಂಬ್ಕೊಬಿಟ್ಟಿರ್ತಾವೆ, ಅರ್ಚ್ಕೋತಾನೆ ಪರ್ಚ್ಕೋತಾನೆ. ಅವನ್ ಹಣ ತಗೊಂಡು ಏನ್ ಮಾಡ್ತಾನೆ ಹೇಳಿ. ಯಾರು ಇನ್ನೊಬ್ರಿಗೆ ತೊಂದರೆಯನ್ನ ಕೊಟ್ಟು ಸಂಪಾದನೆ ಮಾಡಿ ವಾಹನಗಳನ್ನ ಇತ್ಯಾದಿಗಳನ್ನ ದುರ್ಬಳಕೆಯ ಸ್ಥಿತಿಯಲ್ಲಿ ಬಳಸ್ತಾರೆ, ಅದು ಸುಳ್ಳು ಸುಖ. ಅದನ್ನ ನೀವು ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ ಅಂದ್ರೆ ನಿಮ್ಗೆ ನಾನೇನ್ ಹೇಳೋದು? ಇನ್ನೊಬ್ಬರಿಗೆ ಹಕ್ಕನ್ನ ಕಿತ್ಕೊಂಡು ಇನ್ನೊಬ್ಬರಿಗೆ ಮೋಸವನ್ನ ಉಂಟು ಮಾಡಿ ಯಾರು ಸಂಪಾದನೆಯನ್ನ ಮಾಡಿರ್ತಾರೆ ಅದು ಸುಳ್ಳು ಸುಖ. ದೇಹ ಮಾತ್ರ ಕಲ್ಲಿನಂತೆ ಆ ವಾಹನದೊಳಗೆ ಗುಡುಗುಡು ಹೋಗುತ್ತೆ, ಬಿಲ್ಡಿಂಗ್ ಕಟ್ಕೊಂಡು ಸಂತೋಷ ಪಡುತ್ತೆ, ನಲಿವಿನಿಂದಾನೂ ಕೂಡ ಇರುತ್ತೆ. ಇದು ಸುಳ್ಳು ಸುಖ. ಈ ಸುಳ್ಳು ಸುಖದಲ್ಲೇ ನರಕವೇ ಅವನಿಗೆ ಲಭ್ಯ, ನರಕವೇ ಅವಳಿಗೆ ಲಭ್ಯ. ಗಂಡಾಗಿರೋದು ಹೆಣ್ಣಾಗಿರೋದು ಯಾರು ಮಾಡಿದ್ರು ಅಷ್ಟೇ, ನರಕ ಪ್ರಾಪ್ತಿ ಆಗಿರ್ತಾನೆ, ಅದ್ ಹೆಂಗ್ ಸುಖವಾಗಿರ್ತಾನೆ? ಯಾರಿಗೆ ಹಾಗಾದ್ರೆ ಶುದ್ಧ ಸುಖ? ಯಾರು ನಿಯತ್ತಿನಿಂದ ಇನ್ನೊಬ್ಬರ ಹಕ್ಕನ್ನ ಕಿತ್ತುಕೊಳ್ಳದೆ ದುಡಿದು ತನ್ನ ಶ್ರಮದಲ್ಲಿ ಲಭ್ಯವಾಗೋದ್ರೆ ಸಂತೋಷವಾಗಿರ್ತಾರೆ, ಅಲ್ಪದಲ್ಲೂ ಕೂಡ ಶುಭವನ್ನ ಕಾಣ್ತಾರೆ, ಸುಖವಾಗಿರ್ತಾರೆ. ಅದು ಶುದ್ಧ ಸುಖ. ಯಾಕೆಂದ್ರೆ ಅವರನ್ನ ನರಕಕ್ಕೆ ತಳ್ಳೋದಿಲ್ಲ, ಅವರ ಆತ್ಮನ ನೋವು ಸಂಕಟಕ್ಕೆ ಒಳಪಡಿಸೋದಿಲ್ಲ. ಅವ್ರು ಇಂದು ರಾಜನೇ ನಾಳೆ ರಾಜನೇ, ಇಂದು ರಾಣಿನೇ ನಾಳೆನೂ ರಾಜಿಣಿ ರಾಣಿನೇ. ಯಾಕೆ? ಕರ್ಮಗಳು ಶುದ್ಧ, ಅದು ಸುಖ ಸುಖ.
ಶುದ್ಧ ಸುಖ. ಕರ್ಮಗಳು ಯಾವ್ದು ಶುದ್ಧ? ಅವ್ರದ್ದು ಸುಖ, ಸದಾ ಕಾಲ ಶುದ್ಧ ಸುಖ. ಮಿಕ್ಕವ್ರು ಹೇಗೆ ಸಂಪಾದನೆ ಮಾಡಿರ್ತಾರೆ ಅನ್ಯಾಯ ಅಧರ್ಮದ ದಾರಿನಲ್ಲಿ, ಅದೆಲ್ಲ ಕಪಟ ಸುಖ. ಆ ಮನಸ್ಸಿನಿಂದ ಅವರಿಗೆ ಸಂತೋಷ ಆಗೋದಿಲ್ಲ. ಈಗ ಇಲ್ಲೇನೋ ಒಂದು ಸಿಕ್ತು ಅಂದ್ರೆ ಇನ್ನೊಂದೇನಾದ್ರು ತಗೋಬೇಕು, ಇನ್ನೊಬ್ರದ್ದು ಏನಾದ್ರು ಕಿತ್ಕೋಬೇಕು, ಇನ್ನೊಂದೇನಾದ್ರು ಸರ್ಕಾರದಿಂದ ಯೋಜನೆಗಳು ಬಂದ್ರೆ ಅದನ್ನ ಹೇಗಾದ್ರೂ ಲಪ್ಟಾಯಿಸ್ಬೇಕು, ಅದನ್ನ ಹೇಗಾದ್ರೂ ಮೋಸ ಮಾಡ್ಬೇಕು, ಅದಕ್ಕೆ ಹೇಗಾದ್ರೂ ಈಗಿರೋ ಆಸ್ತಿನಲ್ಲೇ ಲಂಚ ಕೊಟ್ಟು ಅದನ್ನ ಹೇಗಾದ್ರೂ ನಾನೇ ಪಡ್ಕೋಬೇಕು, ನಾನ್ ಮುಗ್ಸಕ್ಕಾಗ್ಲಿಲ್ಲ ಅಂದ್ರೆ ನನ್ನ ಮಗ, ನನ್ನ ಮಗ ಮುಗ್ಸಕ್ಕಾಗ್ಲಿಲ್ಲ ಅಂದ್ರೆ ಅವನ್ ಮಗ, ಅವನ್ ಮಗ ಮುಗ್ಸಕ್ಕಾಗ್ಲಿಲ್ಲ ಅವನ್ ಮಗ, ಅಲ್ಲಿವರೆಗೂ ಬೇಕಾದ್ರೆ ಬರ್ಲಿ, ಟೆಂಡರ್ ಎಲ್ಲ ನನ್ಗೆ ಬೇಕಂತಾರೆ. ಇದು ಸುಳ್ಳು ಸುಖ. ಅವ್ರು ಅವ್ರ ಬಗ್ಗೆ ದೇಹನೇ ಗಮನಿಸೋದಿಲ್ಲ, ಅವ್ರ ಸುಖನೇ ಗಮನಿಸೋದಿಲ್ಲ. ಏನ್ ಬೇಕೋ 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 ಅನ್ಕೊಂಡು ಎಲ್ಲಿಂದ ಎಲ್ಲಿಗೋದ್ರೂ ಭೂಮಿ ಇದೆ, ಎಲ್ಲಿಂದ ಎಲ್ಲಿಗೋದ್ರೂ ಜನ ಇದೆ ಅಲ್ವಾ? ಬೇಕು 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 ಅಂತ ಎಲ್ಲಿಗೆ ಹೋದ್ರು ಅಂತ್ಯ ಅನ್ನೋದು ಎಲ್ಲಿರುತ್ತೆ? ಇದೆಲ್ಲ ಮನಸ್ಸಿನ ವೇಗದಲ್ಲಿ ಸಾಕ್ತಕ್ಕಂಥ ಸ್ಥಿತಿಗತಿಗಳೇನಿದೆ, ಇದರ ಆಧಾರವಾಗಿ ಯಾವುದು ನ್ಯಾಯ ಲೆಕ್ಕಾಚಾರವಿಲ್ಲದೆ ದುಡಿತಕ್ಕಂಥದ್ದು ನಡಿತಕ್ಕಂಥದ್ದು ಮಾಡ್ತಾರೆ. ಅದೆಲ್ಲವೂ ಕೂಡ ಕುಕರ್ಮ. ಅದು ಇಂದಲ್ಲ ನಾಳೆ ಆ ಮನುಷ್ಯನನ್ನ ಅವಶ್ಯವಾಗಿ ಮುಳುಗಿಸು ಮುಳುಗಿಸುತ್ತೆ, ಟೈಟಾನಿಕ್ ಹಡಗು ಮುಳುಗ್ತಾಗ. ಹಾಗಾಗಿ ಅದು ಶುದ್ಧ ಸುಖ ಅಲ್ಲ, ಅದು ದೊಡ್ಡ ದುಃಖ ಎಂದು ಕೂಡ ಎತ್ತರಿಸ್ಕೊಳ್ಳಿಕ್ಕೆ ಕಷ್ಟ, ಎಷ್ಟೆಷ್ಟು ಜನ್ಮಗಳು ಎತ್ತರಿಸ್ಕೊಳ್ಳಿಕ್ಕೆ ಕಷ್ಟ. ಹಾಗಾಗಿ ಯಾರಲ್ಲಿ ಯಾವುದಿರುತ್ತೋ ಅಲ್ಪ ಪ್ರಮಾಣದ ಸುಖದಲ್ಲೂ ಕೂಡ ತೃಪ್ತಿಯನ್ನ ಕಾಣ್ತಕ್ಕಂಥದ್ದನ್ನ ಕಾಣ್ಬೇಕು. ಎಷ್ಟು ಅನುಕೂಲ ಇರುತ್ತೋ ಅದರಲ್ಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ತಕ್ಕಂಥದ್ದನ್ನು ಕಾಣ್ಬೇಕು. ಸದಾ ಕಾಲ ಶುದ್ಧಾಚರಣೆಯನ್ನ ಮಾಡಿ ನಿರ್ಭೀತಿಯಿಂದ ಇರ್ತಕ್ಕಂಥವನೇ ಸುಖಿ. ಯಾರಿಗೆ ನಾನು ತಪ್ಪು ಮಾಡಿದ್ದೀನಿ, ಇಂದಲ್ಲ ನಾಳೆ ನಾನು ಸಿಗಾಕೋತೀನಿ, ನನ್ಗೇನಾದ್ರು ತೊಂದರೆ ಆಗುತ್ತೆ, ನನ್ಗೇನಾದ್ರು ಹಾನಿ ಆಗುತ್ತೆ, ಜನ ತೊಂದರೆ ಮಾಡ್ತಾರೆ, ಶಕ್ತಿ ತೊಂದರೆ ಮಾಡ್ತಾರೆ, ದೈವ ದೇವ್ರ ಶಿಕ್ಷೆ ಕೊಡ್ತಾನೆ ಅಂತ ಮನೋ ವೇತೆನಲ್ಲಿ ಕೊರ್ಗಿ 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 ಬದುಕಿದ್ದು ಸತ್ತಂತೆ ಆಗ್ತಾನೆ. ಅವನು ದೊಡ್ಡ ಮೂರ್ಖ. ಯಾವ ಹಣ ಇದ್ರೇನು, ಯಾವ ಶಕ್ತಿ ಇದ್ರೇನು, ಏನ್ ಪ್ರಯೋಜನ? ನಾಯಿಯ ಮೊಲೆಯಲ್ಲಿ ಹಾಲಿದ್ದೊಡೆ ಅದು ನಾಯಿಯ ಮಕ್ಕಳಿಗೆ ಮಾತ್ರ ಸೀಮಿತ, ಅನ್ಯ ಶುದ್ಧ ಹಾಲಂತ ಆಗೋದಿಲ್ಲ. ಹಾಗೆಯೇ ಯಾರು ದುಷ್ಟ ದುರ್ಬುದ್ಧಿಯಿಂದ ಯಾವ ರೀತಿಯಾದಂಥ ಹಾನಿಕಾರಕ ಸಂಪಾದನೆಯನ್ನು ಮಾಡಿರ್ತಾರೆ, ಕಪ್ಪು ಹಣ, ಕತ್ತಲೆಯಲ್ಲಿ ಕೂಡ ಹಾಕ್ತಕ್ಕಂಥದ್ದು, ಕರಿ ಹಣ, ಕಪ್ಪು ಹಣ, ಮೋಸದ ಹಣ, ಅದು ಯಾರು ಕೂಡಾಕ್ತಾರೆ? ಅದು ಸುಖ ಅಲ್ಲ. ಅವ್ರ ಆತ್ಮ ಸದಾ ಒಳಗಡೆ ಅಂತ ಅಳ್ತಾ ಇರ್ತದೆ, ಹೇಳೋಕ್ಕಾಗೋದಿಲ್ಲ. ಎಚ್ಚರಾಗಿ ಬೇಡಪ್ಪ ಇದನ್ ಮಾಡ್ಬೇಡ ಅಂತ ಕೇಳೋ ಇಲ್ಲ, ಫ್ರೀ will ಕೊಟ್ಬಿಟ್ಟನ್ ಭಗವಂತ. ಹೇಳೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ. ಆ ವ್ಯಥೆನಲ್ಲಿ ಸಿಕ್ಕಾಕೊಂಡು ಸಿಕ್ಕಾಕೊಂಡು ಒಳಗಡೆ ಅಳ್ತಾ ಇರುತ್ತೆ. ನೀವು ನೋಡಿದ್ರೆ ಹೇಳ್ತೀರಾ ಅವ್ರು ನೋಡಿ ಚೆನ್ನಾಗಿದ್ದಾರೆ, ತಂತ್ರ ಮಂತ್ರನೂ ಮಾಡಿಸ್ತಾರ ಅವರು, ಎಲ್ಲನೂ ವಶಕ್ಕೆ ತಗೊಳ್ಳೋದಕ್ಕೆ, ಅಧಿಕಾರಿಗಳನ್ನ ಹಾಳು ಮಾಡೋದಕ್ಕೆ, ಜನರನ್ನ ಹಾಳು ಮಾಡೋದಕ್ಕೆ, ಅಧಿಕಾರ ವರ್ಗದಲ್ಲಿ ಇರ್ತಕ್ಕಂಥವ್ರ ಬುದ್ಧಿನ ವಶಕ್ಕೆ ತಗೊಂಡು ಅವ್ರಿಗೆ ಏನೇನ್ ಬೇಕೋ ಅದನ್ನ ಬರ್ಸ್ಕೊಳ್ಳೋಕ್ಕೂ ತಗೋತಾರೆ, ಮಾಡ್ತಾರೆ, ಏನ್ ಬೇಕಾದ್ರೆ ಮಾಡ್ತಾರೆ. ಹೀಗಿದ್ದಾಗ ನಿಮ್ಗೆ ಏನ್ ಅನ್ಸುತ್ತೆ, ಅವ್ರು ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ ಅವರು? ಹ್ಮ್ ಎಷ್ಟೊಂದ್ ಜನ ಕಮೆಂಟ್ ಮಾಡಿದ್ರಿ, ನೀವ್ ಹೇಳಿದ್ರಿ ಅವ್ರ ಮಂತ್ರ ತಂತ್ರ ಮಾಡಿದವ್ರು ಇವ್ರು ಹಿಂದೆಲ್ಲ ನಾಳೆ ಶಿಕ್ಷೆ ಆಗುತ್ತೆ ಅಂತ. ಅವ್ರ ಅವರೇ ದೊಡ್ಡ ಶತ್ರುವಾಗಿ ಪರಿಣಾಮಿಸ್ತಿದ್ದಾರೆ, ನೀವ್ ಯಾವ್ದು ಕಾರಣ ಆಗೋದೇ ಬೇಡ. ಅವರೇ ಮಾಡಬಾರ್ದು ಮಾಡಿ ಮೋಸ ಮಾಡಿ ಮೋಸ ಮಾಡಿ ಇಲ್ಲದ ಪಾಪಕರ್ಮಗಳನ್ನು ತುಂಬಿಕೊಂಡು ಅವ್ರ ಅವರೇ ದೊಡ್ಡ ಶತ್ರು ಆಗ್ತಿದ್ದಾರೆ. ನೀವು ಅವ್ರ ಬಗ್ಗೆ ಅಯ್ಯೋ ಅನ್ಬೇಕು. ಆ ಇನ್ಯಾವ ಪರಿಸ್ಥಿತಿಗೆ ಹೋಗ್ತಾರ ಅವರು? ಆ ಅವ್ರನ್ನ ಯಾರು ಕಾಪಾಡೋರು? ದೇವ್ರು ಕಾಪಾಡೋದಿಲ್ಲ ಅಲ್ಲಿ. ಇಲ್ಲಿ ಭೂಮಿಲಿದ್ದಾಗ ದೇಹ ಇದ್ದಾಗಲೇ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಂಡು ತನಗ್ ತಾನು ಚಂದ ಮಾಡ್ಕೊಂಡ್ರೆ ಆಗೋದು. ಹಾಗಿದ್ದಾಗ ಅವ್ರ ಬಗ್ಗೆ ನೀವ್ ಯಾಕೆ ಅವ್ರಿಗೆ ಏನೂ ಆಗ್ಲಿಲ್ಲ ಏನೂ ಆಗ್ಲಿಲ್ಲ ಅಂತೀರ? ಅವ್ರು ಮೊದಲೇ ಮುಳುಗಡೆ ಮುಳುಗಿದ ಹಡಗು. ಹಾಗಾಗಿ ಚಿಂತೆ ಮಾಡ್ಬಿಡಿ, ಒಳ್ಳೇದ್ ಮಾಡಿದ್ರು ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರು ಕೆಟ್ಟ ಫಲ. ಯಾರು ಅಧರ್ಮದಿಂದ ಅರ್ಜನೆಯನ್ನ ಮಾಡಿರ್ತಾರೆ, ಅದರಿಂದ ಯಾವುದೇ ಒಂದು ಮನೆ, ಬಿಲ್ಡಿಂಗ್, ಹೆಸರು, ಕೀರ್ತಿ ಇತ್ಯಾದಿ, ಸುಳ್ಳು ಕೀರ್ತಿ ಇತ್ಯಾದಿ ಏನಾದ್ರು ಸಂಪಾದನೆ ಮಾಡ್ಕೊಂಡಂತಹ ಪಕ್ಷದಲ್ಲೂ ಅದು ಅವರಿಗೆ ಹಾನಿ. ಅವರ ದೇಹವನ್ನ ನೋಡಬೇಡಿ, ಅವ್ರ ಹತ್ರ ಇರ್ತಕ್ಕಂಥ ಅನುಕೂಲಗಳನ್ನ ನೀವು ನೋಡಬೇಡಿ, ಅವ್ರು ಮಾಡಿರ್ತಕ್ಕಂಥ ಕರ್ಮಗಳನ್ನ ನೀವು ಅವಶ್ಯವಾಗಿ ನೋಡಿ. ಹಾಗೆ ಯಾರು ಸತ್ಯ ಮಾರ್ಗದಲ್ಲಿ, ಒಳ್ಳೆ ಮಾರ್ಗದಲ್ಲಿ, ನ್ಯಾಯ ಮಾರ್ಗದಲ್ಲಿ ಅಲ್ಪ ಪ್ರಮಾಣದಲ್ಲಿ ಸಂಪಾದನೆ ಮಾಡಿ, ಕಡಿಮೆ ವಾಹನ, ಕಡಿಮೆ ಸ್ಥಿತಿಯ ಜೀವನ, ಕಡಿಮೆ ಗುಣಮಟ್ಟದ ಮನೆ, ಒಂದು ಉತ್ತಮವಾದಂತಹ ಗುಣಮಟ್ಟದ ನಡೆ ನುಡಿ ಯಾರು ಇಟ್ಕೊಂಡಿರ್ತಾರೆ ಅವರು ಹೃದಯ ಶ್ರೀಮಂತರು, ಆತ್ಮದಲ್ಲಿ ಸಮೃದ್ಧಿಯ ಶ್ರೀಮಂತರು, ಅವರು ಸದಾ ಸುಖಿಗಳು. ಅವರಿಗೆ ಹಾನಿ ಮಾಡ್ತಕ್ಕಂಥವ್ರು ಯಾರೂ ಇಲ್ಲ ಪ್ರಕೃತಿಯಲ್ಲಿ. ಅದು ಕೆಟ್ಟ ಕೆಲಸ ಯಾರು ಮಾಡ್ತಾರೆ ಅವ್ರನ್ನ ಬಂಧನಕ್ಕೊಳಪಡಿಸ್ತಕ್ಕಂಥವ್ರು ಸುತ್ತ ಇರ್ತಾರೆ. ಇವರಾಗಲಿ ಇವ್ರು ಮುಕ್ತ. ಹಾಗಾದ್ರೆ ಯಾರು ಸುಖಿ ಹೇಳಿ ನೋಡೋಣ? ಶುದ್ಧವಾಗಿರ್ತಕ್ಕಂಥವ್ರೇ ಸುಖಿಗಳು, ಅಶುದ್ಧವಾಗಿ ಸಂಪಾದನೆಯನ್ನ ಮಾಡಿದವರೇ ದುಃಖಿಗಳು. ಹೀಗೆ ಸಂಪಾದನೆ ಮಾಡಿರ್ತಕ್ಕಂತಹ ಜನರ ನೋಡಿದ್ರೆ ಸುಳ್ಳು ಸುಖ. ಏನು ರೊಯ್ಯ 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 ಒಂದರಿಂದ ಒಂದು ಒಂದರಿಂದ ಒಂದು ಗಾಡಿ ತಗೊಂಡು ಹೋಗ್ತಾ ಇರ್ತಾರೆ ಪಾಪ, ಆ ರೀತಿ ಇರ್ತಾರೆ. ಅಥವಾ ಕಡಿಮೆ ಒಂದೇ ತಗೊಂಡು ಹೋಗಿರ್ಬೋದು, ಅಥವಾ ಏನೋ ಒಂದು ಮಾಡ್ಕೊಂಡಿರ್ಬೋದು. ಅವ್ರು ನೋಡಿ ನಿಮ್ಗೇನ್ ಅನ್ಸುತ್ತೆ, ಅವ್ರು ಇನ್ನೂ ಚೆನ್ನಾಗೇ ಇದ್ದಾರೆ, ಇನ್ನೂ ಚೆನ್ನಾಗೇ ಇದ್ದಾರೆ, ಏನೂ ಆಗಿಲ್ಲ. ಇವ್ರು ಪಾಪ ಒಂದು ವರ್ಷಾನ್ಗಟ್ಲೆ ಹೋಗಿ ನಮ್ಗೆ ಹಂಗನ್ಯಾಯ ಮಾಡಿದ್ರು, ಮೋಸ ಮಾಡಿದ್ರು, ನಮ್ಮ ಆಸ್ತಿ ಕಿತ್ಕೊಂಡ್ರು, ನಮ್ಮ ಹಣ ಕಿತ್ಕೊಂಡ್ರು, ನಮ್ ನೆಮ್ಮದಿ ಕಿತ್ಕೊಂಡ್ರು, ಅವ್ರಿಗೇನು ಮಾಡ್ಲಿಲ್ವಲ್ ಭಗವಂತ ಅಂತ ಹೋಗಿ ಕೇಳ್ತಾರೆ. ಅವ್ರು ನಿಮ್ಮೊಬ್ರದನ್ನೇ ಅಲ್ಲ, ಇನ್ನೂ ಹತ್ತಾರು ಹತ್ತಾರು ಜನದ ಕಿತ್ಕೊಂಡಿರ್ತಾರೆ.
ಅದನ್ನ ಲೆಕ್ಕ ಮಾಡಕ್ಕೆ ದೊಡ್ಡ ಸುಳಿಲೋಗಿ ಸಿಕ್ಕಾಕ್ಸೋದಕ್ಕೆ, ಸಮುದ್ರದಲ್ಲಿ ಹೋಗಿ ಸಿಕ್ಕಾಕ್ಸೋದಕ್ಕೆ ಹತ್ತಾರು ಜನರ ತಲೆ ಹೊಡೆದು ಸಂಪಾದನೆ ಮಾಡಿರೋದನ್ನ ಅವನ್ ತಲೆ ಹೊಡಿತಕ್ಕಂಥವ್ರನ್ನ ಹುಡುಕಿ ಅವ್ರ ಮಧ್ಯೆ ಸಿಲ್ಕಿಸ್ತಾನ ಭಗವಂತ. ಆಗ ಮುಳುಗಡೆ ಒಂದಿರ್ತಾರ ಅವ್ರು. ಅಲ್ಲಿವರೆಗೆ ನಿಮಗ್ ಕಾಯಕ್ಕಾಗಲ್ಲ, ನಿಮಗ್ ನೋಡಕ್ ಗೊತ್ತಾಗೋದಿಲ್ಲ, ನಿಮಗ್ ತಿಳಿಯಕ್ ಗೊತ್ತಾಗೋದಿಲ್ಲ. ಆಗೇನ್ ಮಾಡ್ತೀರಿ? ವ್ಯಥೆ ಪಡ್ತೀರಿ. ಹಾಗಿಲ್ಲ, ಒಳ್ಳೇದ್ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ ಅಂತ ಹೇಳ್ತಾ ಸುಳ್ಳು ಸುಖ ನಿಜ ಸುಖ ಇದ್ರ ಬಗ್ಗೆ ನಿಮ್ಗೆ ವ್ಯತ್ಯಾಸ ಗೊತ್ತಾಗಿದೆ. ಹಾಗಾಗಿ ಸಮಾಜದಲ್ಲಿ ಯಾರು ಸುಳ್ಳು ಸುಖದಲ್ಲಿದ್ದಾರೆ, ಯಾರು ನಿಜ ಸುಖದಲ್ಲಿದ್ದಾರೆ ಅಂತ ಪತ್ತೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೋಟಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆಯನ್ನು ಪಡ್ಕೊಂಡು ತಂತ್ರಮಂತ್ರ ಬಾಧೆ ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜಿಗೆ ಅರ್ಜನೆಗೆ ಅಂಗಡಿ, ಮಳಿಗೆ, ಮುಂಗಟ್ಟುಗಳು, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. ಯಾವುದು ಆಸ್ಪತ್ರೆಗಳಲ್ಲಿ ಗುಣ ಆಗಲ್ಲ, ದೇಹದಲ್ಲಿ ಆತ್ಮ ಸಮಸ್ಯೆ ಇರುತ್ತೆ ಅವರಿಗೆ ತಲೆಗೆ ಬೇರೆ, ಮೈಗೆ ಬೇರೆ ಪ್ರತ್ಯೇಕ ಪ್ರತ್ಯೇಕ ಆಯಿಲ್ ಇದೆ. ಇದನ್ನು ಬಳಸಿ ಅನುಕೂಲ ಆಗ್ತಾ ಬರುತ್ತೆ. ಅವಶ್ಯಕತೆ ಅಂದ್ರೆ ಹಸ್ತ ಸಾಮುದ್ರಿಕ, ಜಾತಕ ಪರಿಶೀಲನೆ, ಇಲ್ಲ ಅಂತಂದ್ರೆ ಅಂಗ ಸಾಮುದ್ರಿಕ ಅಂದ್ರೆ ಒಂದು ಫೋಟೋದ ಮೂಲಕ ನಿಮ್ಮನ್ನ ನೀವು ಪರೀಕ್ಷೆ ಮಾಡಿಸ್ಕೊಳ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳನ್ನು ಮಾಡಿ. ಆಗ ದೋಷ ಫೈಂಡ್ ಔಟ್ ಆದ್ರೆ ಸರಿಯಾದ ಪರಿಹಾರವನ್ನು ಮಾಡಿಕೊಂಡ್ರೆ ಸೂಕ್ತವಾದಂತಹ ಆ ಏನು ಸಮಸ್ಯೆಗಳಿರ್ತಾ ಆ ಸಮಸ್ಯೆಗಳೇನಿರ್ತೋ ಅದಕ್ಕೆ ಸೂಕ್ತ ಪರಿಹಾರ ನೀವು ಮಾಡ್ಕೊಂಡ್ರೆ ಅನುಕೂಲ ಆಗ್ತಾ ಬರುತ್ತೆ, ನಿವಾರಣೆ ಆಗ್ತದೆ. ಹಸ್ತ ಸಾಮುದ್ರಿಕ, ಅಂಗ ಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತೆ.